ನಮಸ್ಕಾರ ರೀ. ಇಲ್ಲಿ ಎಲ್ಲ ಕಡೆ ಬೆಳೆ ಮಾಡೋದು ಮುಗ್ದೈತಿ, ಇನ್ನೊಂದು ಸ್ವಲ್ಪ ಉಳ್ದೈತಿ. ಎರಡು ಕಟ್ಟಿ ಕೆರಿತಕ ಬಾಳೆ ಗಿಡ ಹಚ್ಚಿದ್ವಿರಲ್ಲ, ಇಲ್ಲೊಂದು ಸ್ವಲ್ಪ ಬೇವಿಗೆ ಆತು, ತಿನ್ನಾಕು ಆತು ಅಂತೇಳಿ ಬಿಳಿ ಗೊಂಜಾಳ ಹಾಕತ್ತಿದ್ದೀವಿ ರೀ. ಸಾಲು ಬಿಡಾಕ ಬಂದ ಟ್ಯಾಕ್ಟ್ರ ಸಾಲು ಬಿಟ್ಟು ಕಾಳು ಹಾಕಿಬಿಡ್ತೀನಿ ರೀ. ಭಾಳ ಏನಿಲ್ಲ, ಒಂದು 20 ಸಾಲು ಬೀಳ್ತಾವೆ ರೀ. ನಮ್ಮ ಸಮ್ಯದ ಟ್ಯಾಕ್ಟರ್ ಹಾಕತ್ತಿದ್ದೀವಿ ಹೊಲ ಸಾಲು ಕರಿಯತ್ತೇನು ಮಸ್ತ್ ಪಕ್ಕಿ ಬಿದ್ದಾವು.
ಬರ್ತಾರ ಗೆಳತಿ ನಿನ್ನ ಕಲಬಲ್ಯಾಗ, ಬರ್ತಾರ ಗೆಳತಿ ನಿನ್ನ.
ಹಾಯ್ ಮಾಡತ್ತಾನ ಸಮ್ಯದ್. ನಮಸ್ಕಾರ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಮಗೆ ಪ್ರೋತ್ಸಾಹ ಮಾಡಿರಿ. ಯಾಕಂದ್ರೆ ನಾವು ಒಂದು ಸ್ವಲ್ಪ ಏನಾರ ಬೆಳಿಬೇಕು ಅನ್ನತ್ತೀವಿ. ನೋಡ್ರಿ, ಬಾಳೆ ಗಿಡ ಹಚ್ಚಿದ್ರಲ್ಲ ಅಲ್ಲೇ ಇರೋದ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ತೋರ್ಸುದ ನೋಡ್ರಿ, ಡ್ರ್ಯಾಗನ್ ಫ್ರೂಟ್ ಕೆಂಪಾಗಿ ಬಿಟ್ಟೈತಿ. ಅಗದಿ ಮಸ್ತ್ ಪಕ್ಕಿ ಆಗೈತಿ, ಚಂದ ಆಗೈತಿ, ಭಾಳ ಖುಷಿ ಆಗತೈತಿ. ನಾವು ಬೆಳೆದಿವಿ ಅನ್ನೋದೊಂದು ಖುಷಿ ಇರ್ಲಿ. ಇದು ನೋಡ್ರಿ, ಅದು ಕಾಣತೈತ್ರಲ್ಲ ಅದು. ಹಂಗ ಇಲ್ಲಿ ಮತ್ತೆ ಭಾಳ ಆಗತೈತ್ರಿ, ಭಾಳ ಕಡೆ ಹೂ ಬಿಟ್ಟೈತ್ರಿ ಅದು. ಅಲ್ಲೊಂದು ಎರಡು ಕಡೆ, ಇಲ್ಲೊಂದು ಎರಡು ಕಡೆ ಡ್ರ್ಯಾಗನ್ ಫ್ರೂಟ. ಸೀತಾಫಲಕಾಯಿ ಅಂತೂ ಭಾಳ ಆಗಿಬಿಟ್ಟಾವು ನೋಡ್ರಿ. ಸೀತಾಫಲಕಾಯಿ ಭಾಳ ಮಸ್ತ್ ಕಾಯಿ ಆಕೈತ್ರಿ ಅದ. ನಮ್ಮ ದೊಡ್ಡಪ್ಪವ್ರ ವಾಲ್ಚಂದ್ ನಗರದಾಗ ತಂದು ಒಂದು ಬೀಜ ಇವತ್ತು ತೋಟ ತುಂಬ ಎಲ್ಲ ಆಗೈತಿ ನೋಡ್ರಿ. ಭಾಳ ಸ್ವೀಟ್ ರೀ ಅದು, ಭಾಳ ಸ್ವೀಟ್. ಬರ್ರಿ, ಆಸಕ್ತಿ ಇದ್ದವ್ರು ಯಾರ ಬೇಕನ್ನೋರು ಬರ್ರಿ, ತಗೊಂಡು ಹೋಗ್ರಿ, ತಿನ್ರಿ. ಇದು ನೋಡ್ರಿ, ಡ್ರ್ಯಾಗನ್ ಫ್ರೂಟ್ ಅದ, ಭಾಳ ಖುಷಿ ಆಗೈತ್ರಿ. ಇಲ್ಲೊಂದು ಆಗೈತಿ ನೋಡ್ರಿ, ಇಲ್ಲೊಂದು ಆಗೈತಿ, ಅಲ್ಲಿ ಎರಡು ಆಗ್ಯಾವ, ಇಲ್ಲಿ ಹೂ ಬಿಟ್ಟೈತಿ, ಭಾಳ ಮಸ್ತ್ ಆಗೈತ್ರಿ. ಕರಿಬೇವು ಗಿಡ ಮನೆ ಕಬ್ಬ ಹಚ್ಚಿದ್ವಿ ರೀ, ಕಸಾಟ ಭಾಳ ಐತೈತಿ. ಈಗ ನಿನ್ನ ಹೊಡೆದಂಗೆ ಕಸದ ಔಷಧ ನೋಡ್ಬೇಕು, ಸಾಯ್ತೈತಿ. ಜವಾರಿ ಬೆಂಡಿ ಗಿಡ ನೋಡ್ರಿ, ಜವಾರಿ ಬೆಂಡಿ ಗಿಡ. ನಮಸ್ಕಾರ.